ಫ್ರೆಂಡ್ಸ್, ನೀವು ಹಿಟ್ಲರ್, ಸ್ಟಾಲಿನ್, ಗಡಾಫಿ ಮತ್ತು ಕೊರಿಯಾದ ಕಿಮ್ನಂಥ ಸರ್ವಾಧಿಕಾರರನ್ನು ನೋಡಿರಬಹುದು. ಆದರೆ ಇಲ್ಲೊಬ್ಬ ಸಾವಿರಾರು ಜನರನ್ನು ಸಾಯಿಸಿ ಮನುಷ್ಯರ ಮಾಂಸವನ್ನು ತಿನ್ನುತ್ತಿದ್ದ ನರಹಂತಕನನ್ನು ನೀವು ನೋಡಿರೋಕೆ ಸಾಧ್ಯನೇ ಇಲ್ಲ. ಅವನೇ ಉಗಾಂಡದ dictator Idi Amin. So Idi Amin ಬಗ್ಗೆ ಇನ್ನೂ ಹೆಚ್ಚು ತಿಳಿದುಕೊಳ್ಳುವ ಮುಂಚೆ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಯಾಕಂದರೆ ನಾನು ಇನ್ನೂ ಜೀರೋ ಇದ್ದ ಹಾಗೆ. ಸೊ ನಾನು ಒಂದು ವಿಡಿಯೋ ಮಾಡಲು ದತ್ತಾಂಶಗಳನ್ನು ಸಂಗ್ರಹಿಸಿ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಲು ಕಡಿಮೆ ಅಂದರೂ ಐದರಿಂದ ಆರು ದಿನಗಳು ಬೇಕಾಗುತ್ತೆ. ಸೊ ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಸೊ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇದಿ ಅಮೀನ್ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಕೋಬೋಕೋ ಎಂಬ ಊರಲ್ಲಿ ಜನ್ಮವಾಗುತ್ತೆ. ಇವರು ಇಸ್ಲಾಂ ಧರ್ಮವನ್ನು ಆಚರಿಸುತ್ತಿದ್ದರು. ಇದಿ ಅಮೀನ್ ಚಿಕ್ಕವನಿದ್ದಾಗಲೇ ಅವನ ತಂದೆ ತೀರಿ ಹೋಗ್ತಾರೆ. ಅವನ ತಾಯಿ ಬ್ಯಾಂಬೂ ಎಂಬ ನಗರಕ್ಕೆ ಕರೆದುಕೊಂಡು ಬರ್ತಾರೆ. ಇವರು ತುಂಬಾನೇ ಬಡವರಾಗಿದ್ದರು. ಒಂದು ಹೊತ್ತು ಊಟಕ್ಕೂ ಕೂಡ ಭಿಕ್ಷೆ ಬೇಡುವ ಪರಿಸ್ಥಿತಿ ಇತ್ತು. ಈ ಕಾರಣದಿಂದ ಹೊರಗಡೆ ದುಡಿಯಲು ಶುರು ಮಾಡ್ತಾನೆ. ಹೀಗೆ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಸೇನೆಯಲ್ಲಿ ಅಡುಗೆ ಭಟ್ಟನಾಗಿ ಸೇರ್ತಾನೆ. ಅಲ್ಲೇ ಬ್ರಿಟಿಷರಿಗೆ ಸಹಾಯ ಮಾಡೋದ್ರಿಂದ ಸುಲಭವಾಗಿ ಟ್ರೈನಿಂಗ್ ಅನ್ನು ತೆಗೆದುಕೊಂಡು ಸೇನೆಯಲ್ಲಿ ಸೇರ್ತಾನೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಕೀನ್ಯಾ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಸೊ ಇದಿ ಅಮೀನ್ ನೋಡಲು ತುಂಬಾ ದಷ್ಟಪುಷ್ಟ ಮತ್ತು ಎತ್ತರವಾಗಿ ಇದ್ದನು. ಒಮ್ಮೆ ಸೊಮಾಲಿಯ ಕಳ್ಳರನ್ನು ಸದೆಬಡಿಯಲು ಇವನ ತುಕಡಿಯನ್ನು ಕಳಿಸ್ತಾರೆ. ಮುಂದೆ ಕೀನ್ಯಾದಲ್ಲಿ ಮೋಮೋ ಭಯೋತ್ಪಾದಕರ ಆಪರೇಷನ್ನಲ್ಲಿ ನಿಯೋಜನೆ ಮಾಡ್ತಾರೆ. ನಂತರ ಅವನಿಗೆ ಪ್ರಮೋಷನ್ ಮಾಡ್ತಾರೆ. ಸೊ ಸೇನೆಯಲ್ಲಿ ಇವನ ನಿಷ್ಠೆಯನ್ನು ನೋಡಿ ಬ್ರಿಟಿಷರು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಬ್ಲ್ಯಾಕ್ ಆಫ್ರಿಕನ್ನರಿಗೆ ಕೊಡುವ ಹೈಯೆಸ್ಟ್ ಆರ್ಮಿ ಪೋಸ್ಟನ್ನು ಕೊಡ್ತಾರೆ. ಇದಕ್ಕಿಂತ ಹೆಚ್ಚಿನ ಪೋಸ್ಟನ್ನು ಬ್ರಿಟಿಷರು ಆಫ್ರಿಕನ್ನರಿಗೆ ಕೊಡ್ತಿರ್ಲಿಲ್ಲ. ನಂತರ ಉಗಾಂಡಗೆ ಬರ್ತಾರೆ. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಕಮಿಷನ್ ಆಫೀಸರ್ ಆಗ್ತಾನೆ. ನಂತರ ಆರ್ಮಿಯಲ್ಲಿನ high rank officer Milton Obote ಅವರ ಭೇಟಿಯಾಗ್ತಾನೆ. ಹೀಗೆ ಎರಡು ಜನ ಸೇರಿ ಚಿನ್ನ ಮತ್ತು ಆನೆಯ ದಂತಗಳನ್ನು ಸ್ಮಗ್ಲಿಂಗ್ ಮಾಡಲು ಶುರು ಮಾಡ್ತಾರೆ. ನಂತರ ಬುಲೆಟ್ಸ್ ಮತ್ತು ಗನ್ಸ್ಗಳನ್ನು ಕೂಡ ಸ್ಮಗ್ಲಿಂಗ್ ಮಾಡಲು ಶುರು ಮಾಡ್ತಾರೆ. ಹೀಗೆ ತುಂಬಾನೇ ದುಡ್ಡನ್ನು ಸಂಪಾದಿಸ್ತಾರೆ. ಮುಂದೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಉಗಾಂಡ ಸ್ವತಂತ್ರವಾಗುತ್ತೆ. ಮಿಲ್ಟನ್ ಒಬೋಟೆ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಮತ್ತು ಇದಿ ಅಮೀನ್ ಡೆಪ್ಯೂಟಿ ಕಮಾಂಡರ್ ಆಗ್ತಾನೆ. ಸೊ ಇದಿ ಅಮೀನ್ ಈ ಪೋಸ್ಟ್ನಲ್ಲಿ ಆರು ವರ್ಷ ಕೆಲಸ ಮಾಡ್ತಾನೆ. ನಂತರ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಕಮಾಂಡರ್ ಆಫ್ ಆಲ್ ಫೋರ್ಸಸ್ಗೆ ಪ್ರಮೋಟ್ ಆಗ್ತಾನೆ. ಆದರೆ ಒಬೋಟೆ ಅವರ ಕೈ ಕೆಳಗೆ ಕೆಲಸ ಮಾಡಲು ಅಮೀನ್ಗೆ ಇಷ್ಟವಾಗುವುದಿಲ್ಲ. ಹೇಗಾದರೂ ಮಾಡಿ ಒಬೋಟೆಯನ್ನು ತೆಗೆದು ಪ್ರೈಮ್ ಮಿನಿಸ್ಟರ್ ಆಗೋಕೆ ದಾರಿ ಹುಡುಕುತ್ತಿರ್ತಾನೆ. ಆದರೆ ಮಿಲ್ಟನ್ ಒಬೋಟೆಯನ್ನು ತೆಗೆದು ಹಾಕಲು ಅಷ್ಟೊಂದು ಸುಲಭವಿರಲಿಲ್ಲ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಮಿಲ್ಟನ್ ಒಬೋಟೆಯ ಮೇಲೆ ದಾಳಿ ಮಾಡ್ತಾನೆ. ಇಲ್ಲಿ ಒಬೋಟೆ ಅವರು ಬಚಾವ್ ಆಗ್ತಾರೆ. ಇದರಿಂದ ಕೋಪಗೊಂಡ ಒಬೋಟೆ ಅಮೀನ್ ಅನ್ನು ಡಿ ಪ್ರಮೋಟ್ ಮಾಡ್ತಾರೆ, ಆರ್ಮಿ ಚೀಫ್ ಆಗಿ ಬದಲಾಯಿಸ್ತಾರೆ. ಇದರಿಂದ ಕೋಪಗೊಂಡ ಅಮೀನ್ ಒಬೋಟೆಯನ್ನು ಸಾಯಿಸಲು ಪ್ಲಾನ್ ಮಾಡಲು ಶುರು ಮಾಡ್ತಾನೆ. ನಂತರ ಒಬೋಟೆ ಇಪ್ಪತ್ತೈದು ಜನವರಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಸಿಂಗಾಪುರ್ನಲ್ಲಿ ಕಾಮನ್ವೆಲ್ತ್ ಸಮ್ಮಿಟ್ ಮೀಟಿಂಗ್ಗೆ ಅಟೆಂಡ್ ಮಾಡ್ತಾರೆ. ನಂತರ ಅಮೀನ್ ಇದೇ ಸಮಯವನ್ನು ಉಪಯೋಗಿಸಿಕೊಂಡು ಉಗಾಂಡದಲ್ಲಿನ ಒಬೋಟೆಯ ಮನೆ ಮತ್ತು ಮುಖ್ಯ ರಸ್ತೆಗಳನ್ನು ಬ್ಲಾಕ್ ಮಾಡ್ತಾನೆ. ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ರಾಷ್ಟ್ರಪತಿ ಮತ್ತು commander in chief of army ಆಗ್ತಾನೆ. ಇಲ್ಲಿಂದಾನೇ ಶುರುವಾಗುತ್ತೆ ನೋಡಿ ಇದಿ ಅಮೀನ್ನ ಇನ್ನೊಂದು ಮುಖ.
ಯಾರಾದರೂ ಮಿಲ್ಟನ್ ಒಬೋಟೆಯ ಪರವಾಗಿ ಧ್ವನಿ ಎತ್ತಿದರೆ ಸಾಯಿಸ್ತೀನಿ ಅಂತ ಹೆದರಿಕೆ ಹಾಕ್ತಾನೆ. ಮುಂದೆ ಜನರಿಗೆ ಟಾರ್ಚರ್ ಮಾಡಲು ಶುರು ಮಾಡ್ತಾನೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಒಬೋಟೆ ತಾಂಜಾನಿಯಾದಲ್ಲಿ ಇರ್ತಾನೆ. ಒಬೋಟೆ ಇಪ್ಪತ್ತು ಸಾವಿರದ ಸೈನ್ಯವನ್ನು ತಯಾರಿಸಿ ಅಮೀನ್ ಮೇಲೆ ದಾಳಿ ಮಾಡ್ತಾನೆ. ಆದರೆ ಇವನ ಪ್ಲಾನ್ ಫ್ಲಾಪ್ ಆಗುತ್ತೆ. ನಂತರ ಅಮೀನ್ ಲ್ಯಾಂಗೋ ಮತ್ತು ಅಚುಲಿ ಸಮುದಾಯದ ಐದು ಸಾವಿರ ಸೈನಿಕರನ್ನು ಮತ್ತು ಹತ್ತು ಸಾವಿರ ಜನರನ್ನು ಕೊಲ್ಲುತ್ತಾನೆ. ಇದೇ ಅಮೀನ್ ಉಗಾಂಡದಲ್ಲಿ ಕೇವಲ ಮುಸ್ಲಿಂ ಜನರನ್ನು ಮಾತ್ರ ಸಾಯಿಸುತ್ತಿರಲಿಲ್ಲ. ಹೀಗೆ ಅಮೀನ್ನ ಕ್ರೂರತನ ಸ್ವಲ್ಪ ಸ್ವಲ್ಪ ಜಾಸ್ತಿಯಾಗ್ತಾ ಹೋಯಿತು. ಅವನು ಸಾಯಿಸಿದ ಹೆಣಗಳನ್ನು ನೈಲ್ ನದಿಯಲ್ಲಿ ಎಸೆಯುತ್ತಿದ್ದ. ಇದರಿಂದ ನೈಲ್ ನದಿಯ ವಿಕ್ಟೋರಿಯಾ ಡ್ಯಾಮ್ ಹೆಣಗಳ ರಾಶಿಯಿಂದ ಸ್ಟಾಪ್ ಕೂಡ ಆಗಿತ್ತಂತೆ. ಅಮೀನ್ಗೆ ಸುಂದರವಾದ ಹುಡುಗಿಯರನ್ನು ಕಂಡರೆ ಅವರನ್ನು ಅನುಭವಿಸುವ ಹುಚ್ಚು ಕೂಡ ಇತ್ತು. ಸೊ ಈ ಕಾರಣದಿಂದ ಅಮೀನ್ಗೆ ನಾಲ್ಕು ಜನ ಹೆಂಡತಿಯರು ಇದ್ದರು ಮತ್ತು ಬರೋಬ್ಬರಿ ನಲವತ್ತು ಜನ ಮಕ್ಕಳು ಕೂಡ ಇದ್ದರು. ಇದೇ ಸಮಯದಲ್ಲಿ ತನ್ನ ಎರಡನೇ ಹೆಂಡತಿ ಒಬ್ಬನನ್ನು ಪ್ರೀತಿಸಿದಳು. ಈ ವಿಷಯ ಅಮೀನ್ಗೆ ಗೊತ್ತಾಗುತ್ತೆ. ಸೊ ಆ ಪ್ರೇಮಿಯನ್ನು ಕೊಂದು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಿ ತಿಂದಿದ್ದನು. ಒಮ್ಮೆ ನ್ಯಾಯಾಧೀಶ ಇವನ ಮೇಲೆ ಕೋಪಗೊಂಡು ಮಾತಾಡುವುದನ್ನು ಕಂಡು ಅವನನ್ನು ಸಾಯಿಸಿದ್ದನು. ಅಮೀನ್ ವಿರುದ್ಧ ಧ್ವನಿ ಎತ್ತಿದವರನ್ನು concentration camps, gas chambers, electric ವಾಟರ್ಗಳಲ್ಲಿ ಹಾಕುತ್ತಿದ್ದ. ಹೀಗೆ ಇರುವಾಗ ಒಂದು ದಿನ ಘೋಷಣೆ ಮಾಡ್ತಾನೆ.
Uganda still not yet independent. Uganda will be independent after the whole Kampala street is not full of Indians. Administration in those shops is run by the
Uganda is for Ugandans only. ಇದನ್ನ ಉಗಾಂಡದ ಗಲ್ಲಿ ಗಲ್ಲಿಗಳಲ್ಲಿ ಪ್ರಚಾರ ಮಾಡ್ತಾನೆ. ನಂತರ ಹೇಳ್ತಾನೆ, ಏಷ್ಯನ್ನರನ್ನು ಮತ್ತು ಯುರೋಪಿಯನ್ನರನ್ನು ತೊಲಗಿಸುವ ನಿರ್ಧಾರ ಇದು ನನ್ನದಲ್ಲ. ನನ್ನ ಕನಸಿನಲ್ಲಿ ಅಲ್ಲಾ ಬಂದಿದ್ರು, ಅವರು ಹೇಳ್ತಾರೆ ದೇಶದ ಆರ್ಥಿಕನ್ನು ಲೂಟಿ ಮಾಡುತ್ತಿದ್ದಾರೆ, ಅವರನ್ನು ತೊಲಗಿಸು ಅಂತ ಅಲ್ಲಾ ಹೇಳಿದ್ರು ಎಂದು ಹೇಳ್ತಾನೆ. ನಂತರ ಕೆಲವು ಜನರನ್ನು ಸಾಯಿಸ್ತಾನೆ ಮತ್ತು ಇನ್ನೂ ಕೆಲವು ಜನರು ಹೆದರಿ ದೇಶ ಬಿಟ್ಟು ಹೋಗ್ತಾರೆ. ಅಮೀನ್ಗೆ ಹೆದರಿ ಒಂದು ಲಕ್ಷ ಜನರು ರಾತ್ರೋರಾತ್ರಿ ಖಾಲಿಯಾಗ್ತಾರೆ. ಇನ್ನೂ ಉಳಿದ ಜನರು ಉಗಾಂಡದಲ್ಲಿ ಬಹಳ ಕಷ್ಟ ಅನುಭವಿಸುತ್ತಾರೆ. ಇದರಿಂದ ದೇಶದ ಆರ್ಥಿಕ ಸ್ಥಿತಿ ತುಂಬಾನೇ ಅಸ್ತವ್ಯಸ್ತವಾಗುತ್ತೆ. ಒಂದು ಟೈಮ್ನಲ್ಲಿ ತೊಂಬತ್ತು ಪರ್ಸೆಂಟ್ ಏಷ್ಯನ್ಸ್ ಮತ್ತು ಯುರೋಪಿಯನ್ಸ್ಗಳಿಂದ ಉಗಾಂಡಕ್ಕೆ ಸಪೋರ್ಟ್ ಸಿಗ್ತಾ ಇತ್ತು. ನಂತರ ಅಮೀನ್ ತಾಂಜಾನಿಯಾದ ಮೇಲೆ ದಾಳಿ ಮಾಡ್ತಾನೆ. ಆದರೆ ತಾಂಜಾನಿಯಾದ ಆರ್ಮಿ ಉಗಾಂಡದ ಆರ್ಮಿಯನ್ನು ಸೋಲಿಸಿ ಕಂಪಾಲವನ್ನು ವಶಪಡಿಸಿಕೊಳ್ತಾರೆ. ನಂತರ ತಾಂಜಾನಿಯಾ ಉಗಾಂಡವನ್ನು ಆಕ್ರಮಿಸುತ್ತೆ. ಈ ಸ್ಥಿತಿಯಲ್ಲಿ ಅಮೀನ್ ಉಗಾಂಡವನ್ನು ಬಿಟ್ಟು ಲಿಬಿಯಾಗೆ ಹೋಗ್ತಾನೆ. ಒಂದು ವರ್ಷದ ನಂತರ ಸೌದಿ ಅರೇಬಿಯಾಗೆ ಹೋಗ್ತಾನೆ. ನಂತರ ಅಮೀನ್ ವಾಪಸ್ ಉಗಾಂಡಗೆ ಹೋಗಬೇಕು ಎಂದು ಅನ್ಕೊಳ್ತಾನೆ. ಆದರೆ ಅವನು ಮಾಡಿದ ಕೆಟ್ಟ ಕೆಲಸದಿಂದ ಅದು ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಅವನು ಮಾಡಿದ ಕೆಲಸಕ್ಕೆ ಉತ್ತರ ನೀಡಬೇಕೆಂದು ಜನರು ಹೇಳ್ತಾರೆ. ಇದರಿಂದ ಮತ್ತೆ ಉಗಾಂಡದ ಕಡೆಗೆ ತಲೆ ಹಾಕುವುದಿಲ್ಲ. ನಂತರ ಎರಡ್ ಸಾವಿರದ ಮೂರರಲ್ಲಿ ಕಿಡ್ನಿ ಸಮಸ್ಯೆಯ ಕಾರಣದಿಂದ ಸಾಯ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕೊನೆಗೆ ಈತ ಮಾಡಿದ ಪಾಪಕ್ಕೆ ಸಾಯುವ ವೇಳೆ ಪರದಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಫ್ರೆಂಡ್ಸ್, ನೀವು ಬೇರೆಯವರಿಗೆ ಒಳ್ಳೆಯದನ್ನು ಮಾಡದೇ ಇದ್ರೂ ಪರವಾಗಿಲ್ಲ, ಆದರೆ ಯಾರಿಗೂ ಕೆಟ್ಟದನ್ನು ಮಾಡಬೇಡಿ. ಯಾಕಂದ್ರೆ ಕೆಟ್ಟದ್ದು ಮಾಡಿದವರಿಗೆ ಕೊನೆಗೆ ಕೆಟ್ಟದ್ದೇ ಆಗುತ್ತೆ. ಸೊ ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thanks.